Hi friends, good morning. ನಿಮ್ಮ ಸಿರಿಮನೆ ಕನ್ನಡಗೆ ಸ್ವಾಗತ.
ಸ್ವಾಗತ.
ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಟ್ರಾವೆಲ್ ಯಾ
ಟ್ರಾವೆಲ್
ಟ್ರಾವೆಲಿಂಗ್
ಟ್ರಾವೆಲಿಂಗ್ ಮಾಡ್ಕೊಂಡು ಬಿತ್ತು ನೀರಿಗೆ, ಬಿತ್ತು ನೀರಿಗೆ ಪಿಲ್ಲೋ.
ನೀನು ನೀಟಾಗಿ ಇಟ್ಕೋ ಇಲ್ಲಿ. ಇಲ್ಲ ಬಿಡು,
ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ,
ಮನೆ ದೇವ್ರಿಗೆ ಹೋಗ್ತಾ ಇದೀವಾ? ಕರೆಕ್ಟಾಗಿ ಹೇಳು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ.
ಮದ್ವೆಗೆ ಮದ್ವೆಗೆ ಊರಿಗೆ.
ನಮ್ಮ ಚಿಂಟು ಭಾಳ ಖುಷಿಯಾಗಿದ್ದಾನೆ ಫ್ರೆಂಡ್ಸ್. ಫಸ್ಟು ಅವನಿಗೆ ಖುಷಿ ಜಾಸ್ತಿ ಆಗಿರೋದು.
ಏಕೆ? ಯಾಕೆ
ಯಾಕೆ ಅಂತ ಹೇಳಿ ನೀನೇ.
ನನಗೆ ಗೊತ್ತಿಲ್ಲ, ನೀವೇ ಹೇಳಿ.
ಇಟ್ಬಿಟ್ಟು ಬಂದ್ಬಿಡಿ.
ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ, ನೀವೇ ಹೇಳಿ.
ನಾನು ಯಾವ ಯಾವುದು ಫುಲ್ ಹ್ಯಾಪಿ ಆಗಿದ್ದಾನೆ ನನ್ನ ಮಗ.
ನಾನೇನು ಹ್ಯಾಪಿ ಆಗಿಲ್ಲ, ನನಗೆ ಯಾರು ಯಾರು ಮಾತಾಡ್ಸೋದೇ ಇಲ್ಲ.
ಸುಳ್ಳು ಹೇಳ್ಬೇಡ.
ನಿಜ ಅಮ್ಮ.
ಫಸ್ಟ್ ಫಸ್ಟ್ ಟೈಮ್ ನಮ್ಮ ಚಿಂಟು ನಮ್ಮ ಜೊತೆ ಒಬ್ಬನೇ ಬರ್ತಾ ಇರೋದು ಇಷ್ಟು ವರ್ಷಗಳ ನಂತರ. ಫಸ್ಟ್ ಫಸ್ಟ್ ಟೈಮ್ ಚಿಂಟು ಹುಟ್ಟಿದ್ಮೇಲೆ ಅವನು, ನಾವು, ಅವರಪ್ಪ ಮೂರೇ ಜನ ಒಂದು ಹೊರಗಡೆ ಹೋಗ್ತಾ ಇರೋದು ಅಂದರೆ.
ಅದೇ ನೀವು ಎಷ್ಟು ಜ ಎಷ್ಟು ಸತಿ ಹೋಗಿದ್ದೀರ ನೀವು, ಅಕ್ಕ ಅಮ್ಮ ಎಲ್ಲ?
ಬಾಯ್ ಕಡೆ ಅಕ್ಕ ಅಮ್ಮ ಎಲ್ಲ ಅಂತೆ.
ಅಪ್ಪ ಅಮ್ಮ ಇಲ್ಲ.
ಹ್ಞೂ ಹೊರಡೋಣ, ಟೈಮ್ ಆಯ್ತು.
ಮಿರರ ನೋಡೋರಂತ ಹೆಂಗಿದೀವಿ ನಾವು. ಹಿ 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 ಆರಾಮ್ಸೆ ಕಾಣ್.
ಹೋಗೋದು ಮೂರು ದಿನ ಆದರೂ ಲಗೇಜ್ ಮಾತ್ರ ಮೂರು ತಿಂಗಳಿಗಿರುತ್ತೆ.
ಅಯ್ಯೋ, ಎಲ್ಲಿ ಇಲ್ಲಿ ಇದ್ಯಾರಿಗೆ?
ಅದು ನನ್ನ ಫ್ರೆಂಡಿಗೆ.
ಹಾಸನಲ್ಲಿದ್ದಾರಲ್ಲ ಅವ್ರಿಗೆ.
ಹೌದು,
ಅದು ಅಲ್ಲಿ.
ಆಯ್ತು, ಇಡಿ ಮೇಲಿಡಿ ಇಲ್ಲಿ.
ಹುಷಾರು ಹುಷಾರು ಹುಷಾರು.
ಇದೇ ಫಸ್ಟ್ ಟೈಮ್ ನಾವು ನನ್ನ ಮಗಳನ್ನು ಬಿಟ್ಟು ಒಂದು ಹೊರಗಡೆ ಹೋಗ್ತಾ ಇರೋದು ಅಂತ ಹೇಳ್ಬೋದು. ಯಾಕಂದರೆ ಊರಿಗಾಗ್ಬೋದು ಅಥವಾ ನಾವು ಎಲ್ಲಿ ಏನೇ ಹೋದರೂ ಒಂದು ಫಂಕ್ಷನ್ ಇದ್ದರೂ ಮಕ್ಕಳಿಲ್ಲದೆ ಹೋಗಿದ್ದೆ ಇಲ್ಲ. ಇದು ಇದು ಬಿಟ್ಟರೆ ಇಬ್ಬರೂ ಬಿಟ್ಟು ಹೋಗ್ತೀವಿ, ಇಲ್ಲ ಅಂತಂದರೆ ಇಬ್ಬರೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ. ನಮ್ಮ ಮನೆಯವ್ರು ಬಂದಿಲ್ಲ ಅಂದರೂ ನಾನು ನನ್ನ ಮಕ್ಕಳು ಆ ಥರ ಹೋಗುವಂಥದ್ದು ಫಂಕ್ಷನ್ಸ್ ಎಲ್ಲ ಇರುತ್ತೆ. ಬಟ್ ಇದೇ ಫಸ್ಟ್ ಟೈಮ್ ಚೈತನ್ಯ ಬಿಟ್ಟು ಹೋಗ್ತಾ ಇರೋದು. ಯಾಕೆಂದರೆ ನಾವು ಹೋಗ್ತಾ ಇರೋದು ಹಾಸನಿಗೆ, ಜೊತೆಗೆ ಅಲ್ಲಿಂದ ನಮ್ಮ ಅತ್ತೆ ಮನೆಗೂ ಕೂಡ, ಅಂದರೆ ನಮ್ಮ ಮನೆಗೆ ಹೋಗೋದು ಕೂಡ ಇದೆ. ಹಾಗಾಗಿ ಅಷ್ಟು ದೂರ ಎಲ್ಲ ಜರ್ನಿ ಮಾಡೋದು ಬೇಡ, ಇವಾಗ ಬರೀ ಮಳೆ ಸೀಸನ್ನು, ಅವಳಿಗೂ ಸ್ವಲ್ಪ ಹಿಂಸೆ ಆಗ್ಬೋದು ಅನ್ನೋ ಒಂದು ಇದಕ್ಕೆ ಬೇಡ ಅಂಥೇಳಿ ನಾವು, ನಮ್ಮ ಮನೆಯವರು, ನನ್ನ ಮಗ ಮೂರು ಜನ ಹೊರಟಿದ್ದೀವಿ. ಚಿಂಟು ಹುಟ್ಟಿದ್ಮೇಲೆ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಚಿಂಟುನ ನಾನು ಮೂರೇ ಜನ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಚಿಂಟು ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾನೆ. ಯಾವಾಗಲೂ ಅವ್ರ ಅಕ್ಕಂಗೆ ಅದೊಂದು ಹೇಳ್ತಾ ಇದ್ದ, ನೀನು ತಾಕ ಮುಂಚೆ ನಾನು ಹುಟ್ಟಬೇಕಾಗಿತ್ತು, ಅವಾಗ ಅಪ್ಪ ಅಮ್ಮನ ಜೊತೆ ಜಾಸ್ತಿ ಟೈಮ್ ನಾನು ತಗೋ ಆದರೆ ಕಳಿಬೋದಿತ್ತು, ಅವಾಗ ನಾನು ಮಾತ್ರ ಒಬ್ಬನೇ ಎಲ್ಲ ಕಡೆ ಓಡಾಡ್ಬೋದಿತ್ತು ಅಂತ. ಬಟ್ ನಂಗೆ ಆ ಟೈಮ್ ಸಿಕ್ಕೇ ಇಲ್ಲ ಅಂತಿದ್ದ.
ಗಾಡಿ ಒಳಗೆ ಹಾಕು ಅಂದರು.
ಅವನು ಏನು ಭಯನೇ ಪಡ್ತಾ ಇಲ್ಲ. ಬಾಯ್ ಸುಜ್ಜು.
ಕಾರಿಂದ ಇಳಿಯಲ್ಲ ಅಂತ ಗೊತ್ತ ಅವನಿಗೆ. ಅದಕ್ಕೆ
ಹಾಂ, ಟೂ ಡೇಸ್ ಒನ್ಸು,
ಪಾಟ್ಗೋ ಆಜ್ ಡಾಲ ಏ
ಟ್ಯೂಸ್ಡೇ ಟ್ಯೂಸ್ಡೇ ಹಾಕಿ, ಮಂಗಳವಾರ.
ಭಯ್ಯ, ಟ್ಯೂಸ್ಡೇ ಡಾಲೋ ವಾಟರ್, ಪಾನಿ ಟ್ಯೂಸ್ಡೇ ಡಾಲೋ.
ಲಾಕ್ ತೆಗಿಯಲ್ಲ ನೋಡಿ.
ಬಾಯ್ ಸುಜ್ಜು.
ಬಾಯ್ ಸುಜು, ಬಾಯ್ ಬೋಲೋ, ಬಾಯ್ ಬೋಲೋ.
ಎಂಥದ್ದು ಬೋಲಲ್ಲ ಅವನು, ನೀವು ಬೋಲ್ಕೊಳ್ಳಿ ಅಂತ
ಅಪ್ಪ ಇದ್ರೆ ಏನು ಮಾತಾಡಲ್ಲ ಅವನು.
ಕಳ್ಳ
ಹೊರಡೋಣ.
ಹೊರಡೋಣ ಹೊರಡೋಣ, ವಾಪಸ್ ಹೊರಡ್ತಾ ಇದೀವಿ ಮನೆಗೆ.
ಏನಾದರೂ ಒಂದು ಮರ್ತಿರ್ಬೇಕಲ್ಲ, ಅದಕ್ಕೆ ಮರ್ತಿರ್ತೀವಿ,
ಹ್ಞೂ
ಅದೇ ಐರನ್ ಬಟ್ಟೆ
ತಗೊಂಡು ಹೋಗೋದು. ಹ್ಞೂ ಐರನ್ ಬಟ್ಟೆ ನಾನು ಯಾರೂ ಇಲ್ಲ.
ಯಾರು ಇಲ್ವಲ್ಲ.
ಇಲ್ಲ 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 ಅಂದರೆ ಎತ್ಕೊಂಡು ಹೋಗೋಣ ಬಟ್ಟೆಗಳನ್ನ.
ಹ್ಞೂ
ಬಟ್ಟೆ ಬಿಟ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೆ ಇವಾಗ ನಾನು. ಹಾಂ,
ಅಪ್ಪ ಕ್ಲಚ್ಚು, ಬ್ರೇಕು ಮತ್ತೆ ಅದು ಫ್ರಂಟ್ ಹೋಗುತ್ತಾನೆ. ಕ್ಲಚ್ ಇಟ್ಕೊಂಡು ಇವಾಗ
ಗೇರ್ ಚೇಂಜ್.
ಎಕ್ಸ್ಲೇಟ್
ಬ್ರೇಕ್ ಇಟ್ಕೊಂಡಿದ್ದಾರೆ, ಇವಾಗ ಮುಂದೆ ಹೋಗ್ತಿದ್ದಾರೆ.
ಇದು ಎಕ್ಸ್ಲೇಟ್ರ್, ಕ್ಲಚ್ ಸ್ವಲ್ಪ ಲೈಟು.
ಹಾ, ಎಕ್ಸಿಲೇಟರ್ ಕ್ಲಚ್ಚು ಇದು ಏನಂತ ಲೆಫ್ಟ್ ಸೈಡಲ್ಲಿ ಇರುತ್ತೆ, ಬ್ರೇಕು ಮಿಡಲಲ್ಲಿ ಇರುತ್ತೆ. ಇದು ಏನಂತಾರೆ ಮುಂದೆ ಹೋಗೋಕ್ಕೆ ಎಕ್ಸಿಲೇಟರು ರೈಟ್ ಸೈಡಲ್ಲಿ ಇರುತ್ತೆ.
ಎಕ್ಸ್ಲೇಟ್ ಎಕ್ಸ್ಲೇಟ್ರ್.
ನಾವು ನಿಲ್ಲಿಸ್ಬೇಕಂದ್ರೆ ಏನು ಮಾಡ್ಬೇಕು ಹೇಳಿ? ಫಸ್ಟ್ ಬ್ರೇಕ್, I mean ಎಕ್ಸಿಲೇಟರ್ನ ಬಿಟ್ಟು ಕ್ಲಚ್ ಇಟ್ಕೊಂಡು ಆಮೇಲೆ ಬ್ರೇಕ್ ಇಟ್ಕೊಬೇಕು ಫಸ್ಟ್ ನಿಲ್ಲಿಸ್ಬೇಕಂದ್ರೆ.
ಈಗ ನಿಜವಾಗ್ಲೂ ನಿಮ್ಮಪ್ಪ ನನಗೆ ಸರಿಯಾಗಿ ಬೈತಾರೆ ಮಗ. ಯಾಕೆ ಹೇಳು?
ಯಾಕೆ ಯಾಕೆ?
ನಾನು ಕಾರ್ ಡ್ರೈವಿಂಗ್ ಕಲಿಬೇಕಾದ್ರೆ ನಮ್ಮ ಮನೆಯವ್ರು ಹೇಳಿದ್ದು, ಎಷ್ಟು ಸರಿ ನೀನು ನನ್ನ ಪಕ್ಕನೇ ಕೂತಿರ್ತೀಯ, ನಾನು ಯಾವ ಯಾವ ಟೈಮಲ್ಲಿ ಗೇರ್ ಚೇಂಜ್ ಮಾಡ್ತೀನಿ, ಏನು ಕಾಲಲ್ಲಿ ಮೂವ್ ಮಾಡ್ತೀವಿ ಅದನ್ನು ನೋಡ್ಕೊಳ್ಳೋ, ಇಲ್ಲೇ ಮುಂದೆನೇ ಕೂತಿರ್ತೀಯ, ಮುಂದೆನೇ ಕೂತ್ಕೊಂಡು ಅದು ನೋಡೋಕ್ಕಾಗೋದಿಲ್ವಾ ಹಂಗೆ ಅಂತ. ನೀನು ನೋಡಿದ್ರೆ ಇಷ್ಟುದ್ದಕ್ಕೆ ಆಲೆ ಎಲ್ಲನೂ ಹೇಳ್ತಾ ಇದೆಯಲ್ಲ, ನಿಮ್ಮಪ್ಪ ನಂಗೆ ಅದನ್ನೇ ಬೈಯೋದು, ನೋಡಿ ನನ್ನ ಮಗ ಕಲ್ತಿರೋಷ್ಟು ಕಲ್ತಿಲ್ಲ ನೀನು ಅಂತ. ಆಲೆ ಮಗ ಕಾರ್ ಓಡಿಸೋದಕ್ಕೆ ಕ್ಲಚ್ ಯಾವುದು, ಬ್ರೇಕ್ ಯಾವುದು ಎಲ್ಲನೂ ತಿಳ್ಕೊಂಬಿಟ್ಟಿದ್ದಾನೆ. ನಾನು ಕಾರು ಡ್ರೈವಿಂಗ್ ಕಲ್ತರು
ಇನ್ನ ನಾನು ಇದನ್ನ ಕ ಇದನ್ನ ತೊಗೊಂಡಿಲ್ಲ ಗೇರ್. ಇನ್ನ ಗೇರ್ ಕಲ್ತ್ಕೊಂಡ್ರೆ ಫುಲ್ ಕಾರ್ ಕಲ್ತ್ಕೊಂಡ್ಬಿಡ್ತೀನಿ.
ಗೇರ್ ಏನೂ ಇಲ್ಲ ಮಗ, ಸ್ಪೀಡಾಗಿ ಹೋಗಬೇಕು ಅಂದರೆ ಏನು ರೋಡಲ್ಲಿ ಜಾಸ್ತಿ ವೆಹಿಕಲ್ಸ್ ಇಲ್ಲ, ಸ್ಪೀಡಾಗಿ ಹೋಗಬೇಕು ಅಂದರೆ ಗೇರ್ನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ತ್ರೀ ಫೋರ್ ಅನ್ನಂಗೆ ಇಟ್ಕೊಂಡ್ರೆ ಸ್ಪೀಡಾಗಿ ಹೋಗ್ತಾ ಇರುತ್ತೆ.
ಫೈವು ಮತ್ತು ಆರು ಇಟ್ಕೊಂಡ್ರೆ
ಅದೆಲ್ಲ ಹೈವೇಲಿ ಆಯಿತಾ. ಇಲ್ಲೆಲ್ಲನೂ ಸೆಕೆಂಡು ತರ್ಡು ಸಾಕು, ಇಲ್ಲ ಒನ್ನು ಡೌನ್ ಆಗುತ್ತೆ, ಮಿನಿಮಮ್ ಅಂದರೆ ಸೆಕೆಂಡ್ ಗೇರಲ್ಲಿ ಹೋಗಬೇಕು.
ಒನ್ ಟು ಒನ್ ಟು ಅಂದರೆ ಸ್ಲೋಗೆ ಇದು ಏನಂತಾರೆ ಇವಾಗ ಜಾ ಜಾಮ್ ಇದ್ರಲ್ಲ.
ಹಾಂ, ಅಂದರೆ ಟರ್ನಿಂಗಲ್ಲಿ ಟರ್ನಿಂಗಲ್ಲಿ ಗೇರ್ ಚೇಂಜ್ ಮಾಡೋದತ್ತೆ, ಹಂಪ್ಸಲ್ಲಿ ಆವಾಗ ಒನ್ನಿಗೆ ಬರೋದಿರುತ್ತೆ, ಆವಾಗ ಗೇರ್ನ ಇದು ಮಾಡ್ಕೋಬೇಕು. ನನ್ನ ಮಗನಿಗೆ ಕಾರ್ ಓಡಿಸೋಷ್ಟು ಓಡಿಸೋದಕ್ಕೆ ಮತ್ತು ಕಾರ್ಗಳ ಬಗ್ಗೆ ಭಾಳ ಇಂಟ್ರೆಸ್ಟ್ ಇದೆ. ಯಾವಾಗಲೂ ಅದೊಂದು ಹೇಳ್ತಾ ಇರ್ತಾನೆ ಕಾರ್ಗಳ ಬಗ್ಗೆ ಎಲ್ಲ ಲೀಸ್ಟ್ಗಳನ್ನ. ಮುಂದೆ ಹೆಂಗೋ ಏನೋ ಗೊತ್ತಿಲ್ಲ. ಕಾರ್ ಓಡಿಸ್ತೀಯ ಮಗನೇ?
ಇಲ್ಲ ಅಂದ್ರೆ ಅಮ್ಮ ನಾವು ಇನ್ನೊಂದ್ ಥರ, ಇಲ್ಲ ಒಂದ್ ನಿಮಿಷ ಇರಿ, ಇನ್ನೊಂದ್ ಥರನೂ ಬ್ರೇಕ್ ನಿಲ್ಸ್ಬೋದು.
ಏರೋಪ್ಲೇನ್ ಓಡಿಸ್ತಾನಿಲ್ಲ ಅಂದರೆ
ಹೆಂಗಂದ್ರೆ ಅಮ್ಮ, ಫಸ್ಟು ನಾವು ಮುಂದೆ ಹೋಗ್ತಿರ್ತೀವಿ, ಎಕ್ಸಿಲೇಟರ್ನ ಬಿಟ್ಟು ಕ್ಲಚ್ ಇಟ್ಕೊ ಕ್ಲಚ್ ಇಟ್ಕೊಳ್ಳೋದು ಬೇಡ. ಕ್ಲಚ್ ಆಕ್ಚುಲ್ ಹೇಳ್ಬೇಕಂದ್ರೆ ನಾವು
ಇದ್ದಾವೆ. ಈಗ ನಾನು ನಮ್ಮ ಮಗಳಿಗೆ ಒಂದು ಫೋನ್ ಮಾಡ್ತೀನಿ, ನಾನು ಇನ್ನೂ ಒಂದು ಫೋನ್ ಮಾಡಿಲ್ಲ. ಈಗ ಫಸ್ಟು ನಾವು ಹೋಗ್ತಾ ಇರೋದು ಹಾಸನಲ್ಲಿ. ನನ್ನ ಫ್ರೆಂಡ್ ಒಬ್ಬರು ನಂದಿನಿ ಅವರಿದ್ದಾರೆ, ಬೆಸ್ಟ್ ಫ್ರೆಂಡ್ ಅವರು.
ಅಯ್ಯಪ್ಪ ಶೆಕೆ, ಎ ಸಿ ಅನ್ ಹಾಕ್ತೀನಿ ಬಿಡಮ್ಮ, ನಂಗೆ ಸಾಕಾಯ್ತು.
ಯಾರೋ ಬರ್ತಾ ಇದ್ದಾರೆ. Hi hi.
YouTube subscribe.
ಹೌದಾ, ಹಿಂಗೆ ಇಲ್ಲೇ ಮಾತಾಡ್ಸೋದಾಯ್ತು.
ಚೆನ್ನಾಗಿದ್ದೀರಾ?
ಹಾಯ್, ಚೆನ್ನಾಗಿದೆ. ನೀವು?
ನನ್ನ ಮಗಳು ನೋಡಿ ಅಮ್ಮ ಸಿರಿಮನೆ ಆಂಟಿ ಅಮ್ಮ.
ಇದ್ರೊಳಗಡೆ ಇದೆಯಾ?
ಹೌದೇನು? ನಿಮ್ಮ ಹೆಸರು?
ಅಂಶ ಅಂತ, ಉನ್ನತಿ ಅಂತ.
ಹಾಯ್.
ನಿಮ್ಮ ಚೇತನ್ ನೋಡಿ ನನ್ನ ಮಗಳು ಕೂದಲು ಬೆಳೆಸ್ಕೊಳ್ತಾ ಇದ್ದಾಳೆ.
ಉನ್ನತಿ. ಹೌದಾ? ಅಕ್ಕನ ಥರ ಹಾಕೋಬೇಕಂತ ಆಸೆನ ನಿಂಗೂ ಕೂದಲು ಜಾಸ್ತಿ ಬೆಳೆಸ್ಬೇಕು ಅಂತ.
ಫಂಕ್ಷನ್ ಎಲ್ಲ ಮುಗೀತಾ?
Thank you Unnathi, thank you so much.
ನಾ ಇವಾಗ ಜಸ್ಟ್ ಹಿಂಗ್ ಮೂವ್ ಆದೆ, ಅವಾಗ ಅಮ್ಮ ಆಂಟಿ ಅಮ್ಮ ಅಂದ್ರು.
ಬಂದು
ಫಂಕ್ಷನ್ ಹೋಗ್ತಾ ಇದ್ವಿ.
Thank you so much ಬಂದು ಮಾತಾಡ್ಸಿದ್ದಕ್ಕೆ, ನಂಗೆ ತುಂಬ ಖುಷಿ ಆಯಿತು. ಅದೇ ನಾನು ಮುಂದೆ ಹೋಗಿ ಯಾಕಪ್ಪ ರಿಟರ್ನ್ ಬರ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಟ್ಟೆ ನಾನು. ಫಂಕ್ಷನ್ಗೆ ಹೊರಟಿದ್ದೆ. ನಿಜ ನೀವು ತುಂಬ ಖುಷಿಯಾಗಿ ಕಾಣಿಸ್ತಾ ಇದ್ದೀರಾ.
Thank you, thank you so much. ಮನೆಗೊಂದ್ಸಲಿ ಬನ್ನಿ.
ಖಂಡಿತ ನೀವು ಬನ್ನಿ.
ನಮ್ಮನೇನು ನಾನು ಕೃಷ್ಣ ಜ್ಯುವೆಲರ್ಸ್ಗೆ ಹೋಗಿದ್ರಲ್ಲ, ಅಲ್ಲಿ ನಾನು ಕಂಡಿಡ್ದಿದ್ ನಿಮ್ಮನ್ನ.
ಹೌದಾ?
ನೀವು ಮತ್ತೆ ಅಮ್ಮ ಹೋಗ್ತಾ ಇದ್ರಲ್ಲ, ಅವಾಗ ನೋಡಿ ಕಂಡಿಡ್ದಿದ್ದು.
ನಾವು ಅದೇ ಇವಾಗ ಹಾಸನ್ ಹೊರಟಿದ್ವಿ, ಮದುವೆ ಇತ್ತು. ಹೋದೆ ಬಾ ಚೈತುನ ಅಮ್ಮ ಮನೆಗೆ ಬಿಟ್ವಿ ಅಲ್ಲೇನೆ.
ಓಕೆ.
ಇನ್ನು ಚೈತುನ ಕರ್ಕೊಂಡೆಲ್ಲ ಟ್ರಾವೆಲ್ ಮಾಡಕ್ ಆಗಲ್ಲ, ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡ್ಲಿ ಅವಳು ಅಂದ್ಬಿಟ್ಟು thank you ಉನ್ನತಿ.
ಹಾ, ರೆಸ್ಟ್ ಮಾಡ್ಲಿ ಅಂತ. ಹಾ, ಒಬ್ಳೆ ಮಗಳು.
ಒಬ್ಬಳೇ ಮಗಳಾ? ಓಕೆಪ್ಪ, thank you so much ಬಂದು ಮಾತಾಡ್ಸಿದ್ದಕ್ಕೆ ನನಗೂ ಭಾಳ ಖುಷಿ ಆಯಿತು.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ನಿಮ್ಮ ಹೆಸರು ಇನ್ನೊಂದ್ಸರಿ?
ಅನುಷಾ ಅಂತ.
ಅನುಷಾ ಅವರು ಹಾಗೆ ಉನ್ನತಿ ಅವರು my subscriber. Thank you, thank you ಕಣೋ, ಬಾಯ್. ಖುಷಿ ಆಯಿತು. ಫಂಕ್ಷನ್ಗೆ ಹೊರಟಿದ್ದೀವಿ ಅನ್ಸುತ್ತೆ. ಖುಷಿ ಆಯ್ತು ನಂಗಂತೂ.
ಮೇಡಮ್ ಹೋಗಪ್ಪ.
ಮೈ ಗಾಡ್, ಹಾಂ, ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಪಾಪ ಅವರು, ನಾವಿಲ್ಲಿ ಗಾ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೇಳಿ ಸ್ಟಾಪ್ ಮಾಡಿದ್ವಿ. ಹಾಂ, ಮುಂದೆ ಮೂವ್ ಆಗ್ತಾ ಇದ್ದವರು ನನ್ನನ್ನು ನೋಡಿ ಮಾತಾಡ್ಸೋಕ್ಕೆ ಅಂತ ಹೇಳಿನೇ ಬಂದರು. I'm so happy, ತುಂಬ ತುಂಬಾ ಖುಷಿ ಆಯಿತು. ಉನ್ನತಿಯವರೇ, ಅನುಷಾ ಅವರೇ, ನಿಜ ತುಂಬ ಖುಷಿ ಆಯಿತು ನಂಗೆ ನೀವು ಬಂದು ಮಾತಾಡ್ಸಿದ್ದು. ಕ್ಯೂಟಾಗಿದ್ದೀರಾ ನೀವು ಕೂಡ, ನಿಮ್ಮ ಮಗಳು ತುಂಬಾ ಮುದ್ದು ಮುದ್ದಾಗಿದ್ದಾರೆ. ಖುಷಿ ಆಗುತ್ತೆ, ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಿಜ ಒಂಥರ ಫೀಲ್, ಶೈ ಫೀಲ್ ಜೊತೆಗೆ ಹ್ಯಾಪಿ ಫೀಲ್ ಅಲ್ಲ ಮಗನೇ?
ಎಲ್ಲಾದ್ರೂ ಸಿಗ್ತಾರೆ ನಮ್ಮ ಯೂಟ್ಯೂಬರ್.
ಖುಷಿ, ಹ್ಯಾಪಿ ಫೀಲ್. ಕೆಲವೊಂದು ಟೈಮಲ್ಲಿ ಈ ಥರ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದಾಗ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅವರು ಫಂಕ್ಷನ್ಗೇನೋ ಹೋಗ್ತಾಯಿದ್ರು, ನಾವು ಹೇಳ್ಬೇಕಂದ್ರೆ ಪೆಟ್ ಡೀಸೆಲ್ ಹಾಕ್ಸೋದಕ್ಕೆ ಅಂತ ಹೇಳಿ ಹೋಗ್ತಾಯಿದ್ವಿ. ಬಟ್ ಅವ್ರು ನನ್ನನ್ನು ನೋಡಿ ವಾಪಸ್ ಮುಂದೆ ಹೋದವರು ರಿಟರ್ನ್ ವಾಪಸ್ ಬಂದು ಬಂದು ಮಾತಾಡಿಸಿದ್ರು, ತುಂಬ ಖುಷಿ ಆಯಿತು. ಆನಂತರ ಹಾಗೆ ಈಗ ನಾವು ಬಂದಿರೋದು ಕಾಂತಿ ಸ್ವೀಟ್ಸ್ಗೆ. ಯಾಕೆ ಅಂತಂದರೆ ಹಾಸನಿಗೆ ಹೊರಟಿದ್ವಲ್ಲ, ನಾನು ಸುಮಾರು ಸರಿ ಹೇಳ್ತಾನೆ ಇದ್ದೀನಿ ನನ್ನ ಫ್ರೆಂಡ್ ಫ್ರೆಂಡ್ ಅಂತ. ಯಾಕಂದರೆ ಅಷ್ಟು ನನ್ನನ್ನು ಹಚ್ಕೊಂಡಿರುವಂಥ ಫ್ರೆಂಡ್ ಅಂತ ಹೇಳ್ಬೋದು. ಅಷ್ಟು ದೂರದಲ್ಲಿದ್ದರೂ ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ತಾರೆ, ನನಗೋಸ್ಕರನೇ ಇದ್ದೀನಿ ಅನ್ನೋ, ಅಂದರೆ ನನಗೋಸ್ಕರನೇ ಇದ್ದಾರೆ. ಓ, ನನ್ನ ಯಾರಾದರೂ ಒಬ್ಬರು ತುಂಬ ಹಚ್ಕೊಂಡಿರೋ ಹತ್ರದಲ್ಲಿ ಫ್ರೆಂಡ್ಸ್ ಅಂದರೆ ಅವರೊಬ್ಬರು ಅಂತ ಹೇಳ್ಬೋದು. ಅಷ್ಟು ಪ್ರೀತಿ ಮಾಡ್ತಾರೆ, ಅಷ್ಟು ನನ್ನ ಮೇಲೆ ಪ್ರೀತಿ ತೋರಿಸ್ತಾರೆ. ಜೊತೆಗೆ ಇವತ್ತು ನಾನು ಊಟಕ್ಕೆ ಅಲ್ಲಿಗೆ ಬರಬೇಕು ಅಂತಲೂ ಕೂಡ ಹೇಳಿದರು. ಆಮೇಲೆ ನ ನೀವು ಬರೋವರೆಗೂ ನಾನು ಊಟನೂ ಮಾಡಲ್ಲ ಅಂತಲೂ ಹೇಳಿದರು. ಅಷ್ಟು ಪ್ರೀತಿಯ ಒಂದು ಫ್ರೆಂಡ್ಶಿಪ್ ಅಂತ ಹೇಳ್ಬೋದು ಇದು, ಅಥವಾ ಹೇಳೋಕ್ಕಾಗದೇ ಇರುವಂತಹ ಒಂದು ಫ್ರೆಂಡ್ಶಿಪ್ ಅಂತಲೂ ಕೂಡ ಅನ್ಬೋದು. ಹಾಗಾಗಿ ಅವರಿಗೊಂದು ಸ್ವೀಟ್ಸ್ ಏನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ ಸ್ವೀಟ್ಸ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದು. ಸ್ವೀಟ್ಸು ಆಮೇಲೆ ಸ್ವಲ್ಪ ಚಿಪ್ಸು ಎಲ್ಲನೂ ಕೂಡ ತೊಗೊಂಡ್ವಿ. ಹಾಗೆ ನಮಗೂ ಕೂಡ ಅಲ್ಲಿ ಹೋದಾಗ ಏನಾದರೂ ಒಂದು ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸೆ ಅನಿಸುತ್ತೆ. ಅದರಲ್ಲೂ ನಮ್ಮ ಚಿಂಟುನಂತೂ ಕೇಳೋಂಗೆ ಇಲ್ಲ. ಈ ಥರದ್ದು ಏನಾದರೂ ಕರ್ಕೊಂಡು ಹೋದೆ ಅಂದರೆ ಫಸ್ಟ್ ನಾನು ಅವನಿಗೆ ಕೊಡಿಸ್ಬೇಕು, ಆ ನಂತರ ನಾವು ತೊಗೋಬೇಕು ಅಥವಾ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡಿಸೋ ಅಂಥದ್ದಿರುತ್ತೆ. ಹಾಗಾಗಿ ಅವನ ಒಂದು ಹಠ ಆಯಿತು. ಮತ್ತು ನಮ್ಮ ಮನೆಯವರು ಯಾಕೋ ನನಗೂ ಹೊಟ್ಟೆ ಹಸಿವಾಗ್ತಾ ಇದೆ ಕಣೆ, ಬೆಳಗ್ಗೆಲ್ಲ ತಿಂಡಿ ತಿಂದೇ ನಾವು ಹೊರಟಿದ್ದು, ಬಟ್ ಆದರೂ ಅವರಿಗೆ ಹೊಟ್ಟೆ ಹಸಿವಾಗ್ತಾ ಇದೆ ಅಂದರು. ಹಾಗಾಗಿ ವೆಜ್ ಪಪ್ಸ್ ತೊಗೊಂಡು ಸ್ವಲ್ಪ ಚಿಪ್ಸು ಕೂಡ ತೊಗೊಂಡೆ. ಆದರೆ ಈ ಚಿಪ್ಸ್ ಇವ್ರಿಗೆ ಯಾರಿಗೂ ಇಷ್ಟ ಆಗಲಿಲ್ಲ, ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಪೊಟ್ಯಾಟೊ ಚಿಪ್ಸ್ ಇದು ನನಗೆ ತುಂಬ ಇಷ್ಟ. ಪೊಟ್ಯಾಟೊದು ಹೆಂಗಿದ್ರೂ ಇಷ್ಟ ಆಗುತ್ತೆ, ಬಟ್ ಅಪ್ಪ ಮಗನಿಗೆ ಇಬ್ರಿಗೂ ಇಷ್ಟ ಆಗಿಲ್ಲ. ಅದನ್ನೇ ಇಲ್ಲಿ ಮಾತಾಡ್ತಾಯಿದ್ರು, ನಂಗೆ ಇಷ್ಟ ಆಗಿಲ್ಲ ಇದು ಅಂತ. ಚಿಪ್ಸು ನನಗಂತೂ ತುಂಬ ಚೆನ್ನಾಗಿದೆ, ಬಟ್ ನಮ್ಮ ಚಿಂಟುಗೆ ಇಷ್ಟ ಆಗಿಲ್ಲ. ಚೆನ್ನಾಗಿ ನಂಗೆ ಇಷ್ಟ ಆಯ್ತಪ್ಪ, ಖಾರ ಖಾರವಾಗಿ ಸ್ಪೈ,
ಅಪ್ಪಂಗೂ ಇಷ್ಟ ಆಗಿಲ್ಲ. ಬನಾನಾ ಚಿಪ್ಸ್ ತೊಗೊಳೋಣ ಅಂದೆ,
ನಂಗೆ ಅದು ಇಷ್ಟ ಆಗಿಲ್ಲ.
ನಂಗೆ ಇಷ್ಟ ಆಯ್ತು. ಒಬ್ರೊಬ್ರಿಗೆ ಒಂದೊಂದು ಇಷ್ಟ, ಒಂದು ಇಷ್ಟ ಇಲ್ಲ. ಬಟ್ ಇದು pepper
pepper masala
pepper chips.
ಸ್ಪೈಸಿಯಾಗಿ ಚೆನ್ನಾಗಿದೆ. ಚೆನ್ನಾಗೈತೆ ಎಳ್ನೀರು ಗಂಜಿ, ತೆಳು ಗಂಜಿ. ಸೀಲ್ ಚಿಂಟು ನೋಡೋ, ನಾಯಿ ಮರಿ ಕಟ್ಟಿದಾರಲ್ಲೊಂದು ಬಾಯ್ ಅಂತ ಚಿಕ್ಕದು ಅಲ್ಲಿದೆ ಬಿಳಿ ಬಿಸಿಲು ಯಾವಾಗಲೂ ಇಲ್ಲೇ ಬರೋದು.
ಇಲ್ಲ ಇಲ್ಲ
ಹಾಂ, ಎಳ್ನೀರು ಬ್ರೇಕ್ ಇವಾಗ. ಚಿಪ್ಸ್ ಆಯಿತು, ಪಪ್ಸ್ ಆಯಿತು, ಎಲ್ಲ ಆಯಿತು. ನನ್ನ ಫ್ರೆಂಡ್ ಬೇರೆ ಪಾಪ ಫೋನ್ ಮಾಡ್ತಾ ಇದ್ದಾರೆ, ಅವರು ಕೂಡ ಹೇಳಿದ್ದೀರಾ ಸುಷ್ಮಾ ಬನ್ನಿ ಜೊತೆಲೇ ಊಟ ಮಾಡೋಣ ಅಂತ. ನೀವು ಊಟ ಮಾಡಿ ನಾವು ಬರ್ತೀವಿ ಅಂದರು. ಪಾಪ ಇಸ್ಕೊಂಬ ಹೋಗು, ಇಲ್ಲೇ ಇತ್ತು.
ಇನ್ನೊಂದು ಬೇಕಾ?
ಬೇಡ ನಮಗೆ ಸಾಕು.
ಇನ್ನೊಂದು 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 ನೋಡಿ, ಇದೇ ಥರ ಲೈಟ್ ಚೇಂಜ್ ಆಗೋದು.
ಟ್ರಾವೆಲ್ ಮಾಡ್ತಾಯಿದ್ರೆ ಹಾಗೆ ಏನೋ ಗೊತ್ತಿಲ್ಲ, ಏನಾದರೂ ಒಂದು ತಿಂತಾ ಇರಬೇಕು, ಮಧ್ಯ ಮಧ್ಯದಲ್ಲಿ ಸ್ಟಾಪ್ ತೊಗೊಂಡು ಸ್ವಲ್ಪ ಏನಾದರೂ ರಿಲ್ಯಾಕ್ಸ್ ಮಾಡಿ ಹೋಗ್ತಾ ಇರಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗಂತೂ ಈ ಒಂದು ಜಾಗ ಏನಿದೆ ಎಳ್ನೀರು ಕುಡಿದ್ವಿ, ಅದು ಫೇಮಸ್ ಅವ್ರಿಗೆ. ಯಾವಾಗಲೂ ಬಂದಾಗೆಲ್ಲ ಅಲ್ಲಿ ಕುಡ್ದೇ ಹೋಗಬೇಕು ಅಂತ ಯಾವಾಗಲೂ ಅಲ್ಲಿ ನಿಲ್ಲಿಸ್ತಾರೆ. ಯಾಕೆ ಸುಷ್ಮಾ ಫ್ರೆಂಡ್ ಫೇಸ್ನ ತೋರಿಸ್ತಾ ಇಲ್ಲ ಅಂತ ನೀವೆಲ್ಲ ಅನ್ಕೋಬೋದು. ಅವರಿಗೆ ಇಷ್ಟ ಆಗೋದಿಲ್ಲ ಅವ್ರನ್ನ ವೀಡಿಯೋದಲ್ಲಿ ತೋರಿಸೋದು. ಅವ್ರು ಅದೇ ಹೇಳ್ತಾರೆ, ನನ್ನ ಪ್ರೀತಿ ನಿನ್ನ ಮೇಲೆ ಎಷ್ಟಿದೆಯೋ ಅಷ್ಟೇ ನಿನ್ನ ಪ್ರೀತಿನೂ ನನ್ನ ಮೇಲೆ ಇರಲಿ, ಬಟ್ ನನ್ನನ್ನು ಮಾತ್ರ ವೀಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ತೋರಿಸಿಲ್ಲ ಅಷ್ಟೇ. ಹಾಗೆ ನಮಗೋಸ್ಕರ ಇಷ್ಟೆಲ್ಲ ವೆರೈಟಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಮಟನ್ ಸಹ, ಚಿಕನ್ ಬಿರಿಯಾನಿ, ಕಬಾಬ್, ಮತ್ತು ಇದೊಂದು ಲಿವರ್ ಮತ್ತು ಗುನ್ಕಾಯ್ದು ಮೊಟ್ಟೆ ಹಾಕಿ ಪಲ್ಯ ಮಾಡಿದರು, ತುಂಬ ಚೆನ್ನಾಗಿತ್ತು ಎಲ್ಲನೂ ಕೂಡ. ಹೆಂಗಿದೆ ಚಿಂಟು?
ಹಾ ಏನು
ಅವ್ನು ಮಾತೇ ಬಿಡ್ತಿಲ್ಲ ತಿಂತ. ನಾವು ಅಮ್ಮನ ಥರನೇ ಇದೆ ಅಂದ ಅವನು.
ಹೆಚ್ಚು ಕಡಿಮೆ ಅಮ್ಮನ ಥರನೇ ಇದೆ.
ಹೊಸ ಜಾಗ ಅಂತಲ್ಲ. ಹೇಗಿದೆ ಟೇಸ್ಟ್? ಹೋಗ್ಲಿ, ಹೇಗೆ ಮಾಡಿದ
ಅಡ್ಜಸ್ಟ್ ಆಗೋವರ್ಗು.
ಹ್ಮ್
ಅಡ್ಜಸ್ಟ್ ಆದಮೇಲೆ ಹೇಗೆ ಮಾಡಿದ್ದಾರೆ ಆಂಟಿ ಟೇಸ್ಟ್?
ಹ್ಮ್
ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಸೂಪರಾ?
ಹ್ಮ್
ಯಾವ್ದು ತುಂಬ ಇಷ್ಟ ಆಗಿದ್ದು?
ಫ್ರಿಜ್ ನೋಡ್ದವ್ರದ್ದು
ಹ್ಮ್
Fridge, double door fridge.
ಒಂದು ಒಳಗೊಂದಿದೆ, ಹೊರಗಡೆ ಇದು ಮಾಮೂಲಿ ಒಳಗಡೆ ಹೂವಿನ ಐಟಮ್ ಎಲ್ಲ ಇಡಕ್ಕೆ.
ಆಗಿರ್ಬೇಕು ನಾನು. ಅಲ್ಲೂ ಒಂದಿಲ್ಲ. ಹ್ಮ್.
ಹೇಳಿ ಸ್ವಲ್ಪ, ನಮ್ಮ ಮನೆಯವ್ರು ಬೈತಾ ಇರ್ತಾರೆ ನಮ್ಗೆ ಯಾವಾಗಲೂ ಫುಲ್ಲು.
ಫ್ರಿಡ್ಜ್ ಇರ್ಲೇಬೇಕು ಜಾಸ್ತಿ, ಅದು ಇದು ಇಟ್ ಐಟಮ್ ಇಡಕ್ಕೆ.
ಬನ್ನಿ ಈಗ ನೀವು. ನಾನು ನಿಮಗೋಸ್ಕರ ತಿಂದೆ ಕಾಯ್ತಾ ಇದ್ದೀನಿ, ಜೊತೆಲೇ ತಿನ್ನೋಣ ಅಂತ. ಫಂಕ್ಷನ್ ದಿನ ಅಂತೂ ಆಗಲಿಲ್ಲ, ಈಗಲಾದರೂ.
ಇಲ್ಲ, ಊಟ ಚೆನ್ನಾಗಿ ಮಾಡ್ಸಿದ್ರಿ. ನಾನು ಮೆಶಕ್ ಬಂದು ಅದನ್ನೇ ಹೇಳಿದೆ ನಾನು.
ಹಾಂ,
ಊಟ ಸೂಪರ್ ಆಗಿತ್ತು, ಊಟ ಚೆನ್ನಾಗಿ ಮಾಡ್ಸಿದ್ರಿ.
ಇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಹೌದಾ?
ಯಾಕಂದರೆ ಸ್ಟೆಪ್ಸ್ ಥರ ಇತ್ತು. ಹಾ ಒಂದು ಲಿವಿಂಗ್ ರೂಮ್ ಏನಿತ್ತು ಅದು ಸ್ಟೆಪ್ಸ್ ಇಳಿದು ಬಂದರೆ ಲಿವಿಂಗ್ ರೂಮು, ಸ್ಟೆಪ್ಸ್ ಹತ್ತೋದ್ರೆ ಈ ಕಡೆ ಬಂದರೆ ಡೈನಿಂಗ್ ಹಾಲು, ಕಿಚನ್ನು, ಆಮೇಲೆ ಪೂಜಾ ರೂಮು, ಇನ್ನೊಂದು ರೂಮು ವಿತ್ ಡೂಪ್ಲೆಕ್ಸ್ ಹೌಸ್ ಇದು. ನನಗೆ ಕ್ಲಿಯರಾಗಿ ಮನೆಯೆಲ್ಲ ತೋರ್ಸೋದಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಅವ್ರೇನು ಅಂದ್ಕೊಳ್ತಾರೋ ಅನ್ನೋದೇ ನನಗೊಂಥರ ಫೀಲ್ ಆಗ್ತಾಯಿತ್ತು. ನನಗೇನಂದರೆ ಯಾರಿಗೂ ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದು, ಎಲ್ಲರಿಗೂ ಕೂಡ ಒಂದು ಕಂಫರ್ಟಬಲ್ ಫೀಲ್ ಇದ್ದರೆ ಅದೊಂಥರ ಖುಷಿ ಇರುತ್ತೆ. ಬಟ್ ಅವ್ರಿಗೆ ಆ ಥರ ಅನಿಸುತ್ತೆ ಅಂದರೆ ನಾನು ಯಾವುದನ್ನು ಅಷ್ಟು ಇಷ್ಟಪಡೋದಿಲ್ಲ. ಬಟ್ ಅವ್ರ ಪ್ರೀತಿಯಿಂದ ಇಷ್ಟೆಲ್ಲ ಅಡುಗೆ ಮಾಡಿ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂದರೆ ಫ್ಯಾಮಿಲಿಯವರು ಕೂಡ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋಲ್ವೇನೋ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ನನ್ನ ಫ್ರೆಂಡ್ ನಂದಿನಿಯವ್ರ ಮನೆಗೆ ಹೋಗಿ ಊಟ ಮಾಡಿ ಆ್ಯಂಡ್ ಟೀ ಕುಡಿದು, ಟೀ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಎಲ್ಲ ಚೆನ್ನಾಗಿತ್ತು. ಅವ್ರ ಜೊತೆ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಈಗ ಹೊರಟಿದ್ದೀವಿ ಮತ್ತೆ.
ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ.
ಅಲ್ಲ ಮಗನೇ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನಿಜವಾಗ್ಲೂ. ಹೇಗೆ ಟೈಮ್ ಹೋಯ್ತೋ ಏನೋ ದೇವರಾಣೆ ಗೊತ್ತಾಗಿಲ್ಲ, ಆ ಲೆವೆಲಿಗೆ ಟೈಮ್ ಮುಗ್ದೋಯ್ತು.
ಅಲ್ಲಿ ನೋಡಿ ಅಲ್ಲಿ
ಈಗ ನಮ್ಮದು ಜಾಗ ಚೇಂಜ್ ಆಗಿದೆ, ಗೌಡ್ರು ಮುಂದೆ ಹೋಗೋರೆ, ಹಿಂದೆ ನಾವು ಬಂದಿದ್ದೀವಿ. ಚಾಕ್ಲೇಟ್ ಬೇಡ ಬೇಡ ಅಂತ ಅಲ್ಲಿ ಇಟ್ಟು ಇಟ್ಟು ಮತ್ತು ಬಂದು ಚಾಕ್ಲೇಟ್ ಇಸ್ಕೊಂಡು ಇಲ್ಲಿ ನೋಡಿ ಹೆಂಗ್ ತಿಂತಾ ಇರೋದು.
ನೀವು ಕೊಟ್ರೆ ನಿಮ್ಗೆ ಕೊಟ್ರೆ ನಾನು ಹಲ್ಲು ಬೇಡ ಅಂದ್ರೆ ಅದಕ್ಕೆ ನಾನು ತಿಂತಿದ್ದೀನಿ ನಾನು ಒಬ್ಬನೇ.
ಹೊಟ್ಟೆ ಹುಳ ಬರುತ್ತೆ.
ಹಂಗನೆ ಬಿಸಾಕ.
ಈಗ ಟೀ ಕುಡ್ದಿರೋದಲ್ವಾ, ಅದಕ್ಕೆ ಬೇಡ ಅಂದೆ.
ಹಾ ಹಂಗೆ ಹೇಳಿ.
ಹ್ಞೂ ಚೆನ್ನಾಗಿತ್ತು ಮತ್ತೆ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗೂ ಕೂಡ ನೋಡಿಕೊಂಡ್ರು.
ಮತ್ತೆ ನನಗೂ ಒಂದು ಗಿಫ್ಟ್ ಕೊಟ್ಟು, ಚಾಕ್ಲೇಟ್ ನನ್ನ ಗಿಫ್ಟು.
ತುಂಬ ಖುಷಿ ಆಯ್ತು ಇಷ್ಟೊತ್ತು ಇದ್ದಿದ್ದು ನಿಜ, ಇಷ್ಟು ಟೈಮ್ ಸ್ಪೆಂಡ್ ಮಾಡಿ ಖುಷಿ ಆಯ್ತು.
ಹಂಗೆ ಕ್ಲೋಸ್ ಮಾಡಿ.
ಕೊನೆಗೂ ಈಗ ಬಂದ್ವಿ ಮದುವೆ ಮನೆಗೆ. ಇದು ಯಾರ ಮದುವೆ ಅಂತಪ್ಪ ಅಂದರೆ ನಮ್ಮ ಮನೆಯವರ ದೊಡ್ಡಮ್ಮನ ಮಗಳ ಮಗಳು ಅಂತ ಹೇಳ್ಬೋದು. ಅವರ ಮದುವೆ ಆಯಿತು. ಇವರು ನಮ್ಮ ಮನೆ ಫಂಕ್ಷನ್ಗೂ ಕೂಡ ಬಂದಿದ್ದರು, ಚೈತು ಫಂಕ್ಷನ್ಗೂ ಕೂಡ ಬಂದಿದ್ದರು. ಒಂದೊಂದು ವಾರ ಡಿಫ್ರೆನ್ಸ್ ಇಷ್ಟು ಇತ್ತು ಅಷ್ಟೇ. ಚೈತು ಫಂಕ್ಷನ್ ಆಗಿ ಒಂದು ವಾರಕ್ಕೆಲ್ಲ ಮದುವೆ ಇತ್ತು. ಹಾಗಾಗಿ ನಾವು ಬಂದಿರೋವಂಥದ್ದು. ನಾನು ಫೋಟೋಸ್ ಹಾಕ್ತೀನಿ, ಇವ್ರು ಯಾರು ಅಂತ ಹೇಳಿ ನೋಡ್ಬೋದು. ಇವರೇ ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು, ಇವಾಗ ಮದುವೆ ಆಗ್ತಿರೋದು ಇವರ ಮಗಳೇ.
ಇವರು ಬಂದು ಇವಾಗ ರೆಡಿಯಾಗಿರೋ ಹುಡುಗಿ ಏನು ನೋಡ್ತಾ ಇದ್ದೀರೋ, ಇದು ಮದುವೆ ಹೆಣ್ಣಲ್ಲ, ಇವ್ರು ಬಂದು ಮದುವೆ ಹೆಣ್ಣಿನ ತಂಗಿ ಅಂತ ಹೇಳ್ಬೋದು. ಇವ್ರಿಗೆ ಇಬ್ಬರು ಹೆಣ್ಮಕ್ಳು, ಒಬ್ರು ಗಂಡು ಮಕ್ಕಳು. ಮತ್ತು ಇಬ್ಬರು ಹೆಣ್ಮಕ್ಳು ಕೂಡ ತುಂಬ ಮುದ್ದಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಅದೇ ಹೇಳ್ತಾ ಇದ್ದೆ, ಎಲ್ಲ ರೆಡಿ ಆದರೆ ಅದೇನೋ ಅಪ್ಪ ಹೆಣ್ಮಕ್ಳು ನಾರ್ಮಲಾಗಿ ನೋಡೋದಕ್ಕೂ ಒಂದು ಫಂಕ್ಷನ್ ಹಬ್ಬ ಅನ್ನೋದಾಗ ಅವರು ರೆಡಿ ಆದಾಗ ಆ ಒಂದು ಕಳೆ ಮುಖದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ನಂಗೆ ಈ ಒಂದು ವಿಚಾರಕ್ಕೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಯಾಕಂದರೆ ಹೆಣ್ಮಕ್ಳಿಗೆ ಇರುವಷ್ಟು ಆಪ್ಷನ್ಸ್ ಬಟ್ಟೆಲಾಗ್ಬೋದು ಅಥವಾ ಒಂದು ಮೇಕಪ್ ಚೆನ್ನಾಗಿ ಕಾಣಿಸೋದ್ರಲ್ಲಾಗ್ಬೋದು, ಗಂಡು ಮಕ್ಳಿಗೆ ಅಷ್ಟಿಲ್ಲ. ನಂಗೆ ಹಾಗಾಗಿ ಹೆಣ್ಮಕ್ಳಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸಿದ್ದಾಳೆ ಅಲ್ವಾ.
ಇದು ಇದು ಟ್ಯಾಟು.
ಯಾವುದು ಅದು? ಅದು ಅಚ್ಚೆ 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 ಉಯ್ಯೋದು. ನಿಂಗೂ ಹಾಕ್ಸೋಣ, ಅಚ್ಚೆ ಹಾಕ್ಸೋಣ. ಸೂಜಿ ಚುಚ್ಚೋದದು ಇಲ್ಲಿ ಸೂಜಿಲಿ ಚುಚ್ಬಿಟ್ಟು ಹಾಕಿರೋದು ಹಿಂಗೆ. ಹಾಕ್ಸೋಣ ನಿಂಗೂ ಸೂಜಿಲಿ ಚುಚ್ಚೋಣ,
ಇದು ರಕ್ತದಲ್ಲಿ ಸೂಜಿ ಚುಚ್ಬಿಟ್ಟು ಹಾಕಿರೋದು.
ಹಾಕ್ಸೋಣ ನಿಂಗೂ ನನಗೆ.
ಬೇಡ
ಏಕೆ? ಹಾಂ ಹೋಗ್ಲಿ, ನಂಗೆ ಮೆಹಂದಿ ಹಾಕ್ಸು.
ಬೇಡ.
ಮೆಹಂದಿ ಎಲ್ಲ ಹೋಗಿದೆ ನಿನ್ನ ಕೈಲೆಲ್ಲ, ಮೆಹಂದಿ ಚೆನ್ನಾಗಿದೆಯಲ್ಲ, ಮೆಹಂದಿ ಆದರೂ ಹಾಕ್ಸು.
ನೋಡಿ ಈಗ ಹಾಕ್ತೀನಿ ನೋಡಿ, ಹಾಕುತ್ತೀರಿ ಆದ್ರೆ ಹಿಂಗೆ ಐತೆ.
ಎಲ್ಲ ಬರಲೇ ಇಲ್ಲ ಮತ್ತೆ. ವಾ, ಎಲ್ಲಿ ನಿನಗೆ ಮಾತ್ರ ಬರ್ತಾ ಇದೆ, ನನಗೆಲ್ಲಿ?
ಇಲ್ಲಿ
ಕೈ ಅಂಟಿಸ್ಬಿಟ್ಟು ಎತ್ತಿದ ತಕ್ಷಣ ಮೆಹಂದಿ ಬಂತು ಅಂತೀರಿ. ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಮೆಹಂದಿ ಹಾಕ್ತಾ ಇರೋದು. ಹ್ಞೂ, ಎಲ್ಲ ಬರಲ್ತು.
ಬರುತ್ತೆ
ಎಲ್ಲೋಯ್ತು ಮತ್ತೆ?
ಅದೇ ಕೆಂಪಗಾಗಿತ್ತು, ಬರಕ್ಕಾಗಲ್ಲ.
ಬರೋಕ್ಕಾಗಲ್ಲ. ನಿಂಗೆ ಯಾರು ಹಾಕಿದ್ದು?
ನೋಡಿ ಯಾಕ.
ಮದುವೆ ಮನೇಲಿ ಜಾಸ್ತಿ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ, ಸಮ್ ರೀಸನ್ಸ್ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಹತ್ರ ಎಲ್ಲ ಓಪನಾಗೇ ಹೇಳ್ಕೊಂಡಿದ್ದೀನಿ, ಇವತ್ತಿನವರೆಗೂ ಯಾವುದೂ ಮುಚ್ಚುಮರೆ ಎಲ್ಲ ಮಾಡಿಲ್ಲ ಫ್ರೆಂಡ್ಸು. ಸುಮಾರು ಜನಕ್ಕೆ ಸುಮಾರು ಥರ ಪ್ರಶ್ನೆಗಳು ಬರುತ್ತೆ, ಸುಷ್ಮಾ ಏನು ಮದುವೆ ಅಂತ ಹೇಳ್ತೀರಾ ಫ್ಯಾಮಿಲಿಯವ್ರದ್ದು ಅಂತ, ಯಾಕೆ ಸರಿಯಾಗಿ ಏನೂ ಶೇರ್ ಮಾಡಿಕೊಟ್ಟಿಲ್ಲ ಅಂತ. ಇಲ್ಲಿ ಹೇಗೆ ಅಂತಂದರೆ ನಮಗೆ ಇಷ್ಟ ಇರೋರು, ಇಷ್ಟ ಇಲ್ಲದೆ ಇರೋರು ಎಲ್ಲರೂ ಇರೋದ್ರಿಂದ ವೀಡಿಯೋ ಮಾಡೋಕ್ಕೋದ್ರೆ ಬೇರೆಯವರೆಲ್ಲ ಕ್ಯಾಪ್ಚರ್ ಆಗ್ತಾರೆ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ನಾನು ಬರೀ ಫ್ಯಾಮಿಲಿ ಎಷ್ಟು ತೋರಿಸ್ಬಹುದು, ಯಾರ್ಯಾರನ್ನ ತೋರಿಸ್ಬೋದು ಅವ್ರನ್ನ ಮಾತ್ರ ತೋರಿಸೋಣ ಅಂತ ಟ್ರೈ ಮಾಡಿ ಸಿಂಗಲ್ಲಾಗಿ ಮದುವೆ ಮಗಳು ಅವ್ರ ಫ್ಯಾಮಿಲಿ ಇಷ್ಟನ್ನು ಮಾತ್ರ ನಾನು ತೋರಿಸೋದಕ್ಕೆ ಇಲ್ಲಿ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ನನ್ನ ಮದುವೆ ಪೂರ್ತಿಯಾಗೂ ಕೂಡ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಇಷ್ಟ ಆಗಲಿಲ್ಲ ಅಲ್ಲಿ. ಯಾಕಂದರೆ ಮದುವೆ ಹೆಣ್ಣಾಗ್ಬೋದು, ಮದುವೆ ಅವ್ರ ಮನೆಯವ್ರಾಗ್ಬೋದು, ನಮ್ಗೆ ಇಷ್ಟ ಆದರೂ ಬಟ್ ಅಲ್ಲಿ ಬಂದಿರೋರು ನಮಗೆ ಕೆಲವೊಂದು ಕಾರಣಗಳಿಂದ ನಾವು ದೂರ ಇರೋದ್ರಿಂದ ಅವರೆಲ್ಲ ಕ್ಯಾಪ್ಚರ್ ಆಗ್ತಾರೆ ಒಂದು ಶಾಸ್ತ್ರದಲ್ಲಿ ಯಾವುದು ಒಂದರಲ್ಲೂ ಕೂಡ. ಹಾಗಾಗಿ ನಾನು ಅವರನ್ನು ಇಲ್ಲಿ ತೋರಿಸಿಲ್ಲ ಅಷ್ಟೇ, ಜಾಸ್ತಿ ವೀಡಿಯೋಸ್ ಮಾಡೋಕ್ಕೋಗಿಲ್ಲ ಮದುವೆ ಮನೇಲಿ. ವಿತ್ ಪರ್ಮಿಷನ್ನೇ ನಾನು ವೀಡಿಯೋಸ್ ಮಾಡಿರೋದು ಮದುಮಗಳದು ಕೇಳಿಕೊಂಡು. ವಿತೌಟ್ ಪರ್ಮಿಷನ್ ನಾನು ಯಾವತ್ತೂ ಯಾರ್ದು ವೀಡಿಯೋಸ್ ಆಗಲಿ ವ್ಲಾಗ್ ಆಗಲಿ ಹಾಕೋದಿಲ್ಲ. ಬಟ್ ಇಲ್ಲಿ ವಾಯ್ಸ್ ನಂದು ಕಟ್ಟಾಗೋಗಿದೆ. ಇಲ್ಲ ಅದೇ ನಾನು ಹೇಳಿದ್ದೆ, ಎಲ್ಲರೂ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಒಂದು ಬ್ಲೆಸ್ಸಿಂಗ್ ವಿಶಸ್ ನಿನ್ಗೆ ಇರ್ಲಿ ಕಣೋ ಅಂತ ಹೇಳಿ ನಾನು ಅವಳಿಗೆ ಹೇಳಿದ್ದಕ್ಕೆ ಅವಳು thank you ಅತ್ತೆ ಅಂತ ಹೇಳಿದ್ಲು. ಆ ಒಂದು ವೀಡಿಯೋಸಲ್ಲಿ ನಾವು ಮಾತಾಡಿದ್ವಿ, ಸೈಲೆಂಟ್ ಆಗಿಬಿಟ್ಟಿದೆ ಅದು. ಹಾಗಾಗಿ ವಾಯ್ಸ್ ಇಲ್ಲಿ ಕಟ್ಟಾಗಿರೋದ್ರಿಂದ ನಾನು ಇಲ್ಲಿ ಡಬ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಮುದ್ದಾಗಿ ಕಾಣಿಸಿದ್ದಾರಲ್ವ ಮದುವೆ ಮಗಳೂ ಕೂಡ. ಇಲ್ಲಿ ಅಕ್ಕ ತಂಗಿರು ಇಬ್ಬರು ಕೂಡ ತುಂಬ ಮುದ್ದಾಗಿ ಕಾಣಿಸಿದ್ರು. ಬಟ್ ಏನು ನಂಗೆ ಒಂದು ಸ್ವಲ್ಪ ಬೇಜಾರು ಅಂದರೆ, ಇಷ್ಟು ದೂರದಿಂದ ಅಂದರೆ ಬೆಂಗಳೂರು ಟು ಹಾಸನ್ವರೆಗೂ ಹೋಗಿ ಕೆಲವೊಂದು ಶಾಸ್ತ್ರಗಳಿಗೆ ನಂಗೆ ಅಲ್ಲಿ ಹೋಗೋದಕ್ಕೆ ಆಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಗ್ತಾಯಿತ್ತು.
ಯಾಕಂದರೆ ನಮ್ಮನ್ನು ಇಷ್ಟಪಡೋರ ಹತ್ರ ನಾವು ಹೋದಾಗ ಇದ್ದರೆ, ಅವ್ರ ಹತ್ರ ಹೋದರೆ ಇದ್ದರೆ ಅದೊಂದು ಖುಷಿ. ಇಷ್ಟಪಡದೇ ಇರೋರು, ನಮ್ಮನ್ನು ದ್ವೇಷಿಸೋರು ಅಲ್ಲೇ ಸುತ್ತಾಡ್ತಾಯಿದ್ರೆ, ಅಲ್ಲೇ ಹೋಗ್ತಾಯಿದ್ರೆ, ಅಲ್ಲಿ ನಾವು ಹೋದರೆ ಒಂದು ನಮಗೆ ಒಂಥರ ಮುಜುಗರ. ಅವ್ರಿಗೇನು ಅನಿಸ್ತಾ ಇದ್ರು ನಮ್ಗೆ ಆ ಫೀಲ್ ಆಗ್ತಿರತ್ತೆ. ಜೊತೆಗೆ ನಮ್ಮಿಂದ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು, ತೊಂದರೆ ಆಗಬಾರ್ದು ಅನ್ನೋ ರೀತಿಯೂ ನಾನು ಯೋಚನೆ ಮಾಡೋದ್ರಿಂದ ನಾನು ಆದಷ್ಟು ಸ್ವಲ್ಪ ದೂರನೇ ಉಳಿಯೋದಕ್ಕೆ ಇಷ್ಟಪಡ್ತೀನಿ. ಇದು ಇವಾಗ ಬಂದು ದೇವ್ರ ಗಡಿಗೆ ತರುವಂಥದ್ದು, ಆನಂತರ ತಂದು ಹುಡುಗಿಗೆ ಬಳೆ ಶಾಸ್ತ್ರ ಮಾಡಿ, ಆಮೇಲೆ ಅರ್ಶಿನ ಶಾಸ್ತ್ರ ಮತ್ತು ಹಸೆ ಶಾಸ್ತ್ರ ಎಲ್ಲ ಮಾಡ್ತಾರೆ. ಬಟ್ ಒಂದು ಬೇಜಾರೇನು ಅಂದರೆ ಈ ಎಲ್ಲ ಶಾಸ್ತ್ರಕ್ಕೂ ನಾನು ಇರಲಿಲ್ಲ, ಅದಕ್ಕೊಂದು ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಬಟ್ ನಾವಿಲ್ಲದೇ ಇದ್ರೂ ನಾವು ಯಾವಾಗಲೂ ನಮ್ಮ ಇಷ್ಟಪಡೋರಿಗೆ ಒಂದೇ ಹೇಳೋದು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋದಷ್ಟೇ. ಈಗ ಇಲ್ಲಿ ಬಂದು ಹುಡುಗಿಗೆ ಬಳೆ ಶಾಸ್ತ್ರ, ಬಳೆ ತೋಡಿಸ್ತಾರಲ್ವ, ಹಾಗಾಗಿ ಬಳೆ ಸೈಜ್ನ ನೋಡ್ತಾಯಿದ್ರು. ನನಗೇನಂತಂದರೆ ಮೊದಲೇ ಬಳೆ ಹಾಕಿ ನೋಡ್ಬೋದಾ ಕೈಗೆ ಅಂತ ನಾನು ಅವ್ರನ್ನ ಕೇಳ್ತಾಯಿದ್ದೆ. ಅದು ಹಾಕೋ ಹಂಗಿಲ್ಲಲ್ಲ, ಸೈಜ್ ತೊಗೊಂಡು ನೀವೇ ಹಾಕಬೇಕಲ್ವ ಅಂತ. ಅವರಿಲ್ಲ ಏನಾಗಲ್ಲ ಕೊಡಿ ಅಂತ. ಅಂದರೆ ಈ ಟೈಮಲ್ಲಿ ನಾವು ಫಸ್ಟು ದೇವ್ರ ಗಡಿಗೆ ಅಂತ ಹೇಳಿ ತೊಗೊಂಬರ್ತಾರೆ. ದೇವ್ರ ಗಡಿಗೆ ತೊಗೊಂಬಂದು ಇಟ್ಟು ಪೂಜೆ ಆದಮೇಲೆ ಆ ನಂತರ ಬಳೆ ತೋಡಿಸುವಂಥದ್ದು ಹುಡುಗಿಗೆ. ಇದೆಲ್ಲ ಆಲ್ಮೋಸ್ಟ್ ಎಲ್ಲನೂ ಕೂಡ ನಾವು ಚೌಟ್ರಿಲೇ ಅವರು ಇಟ್ಟಿದ್ರಿಂದ ಎಲ್ಲನೂ ಚೌಟ್ರಿಲೇ ಆಗ್ತಾಯಿತ್ತು. ಹಿಂದಿನ ದಿನ ರಿಸೆಪ್ಷನ್ ಅಂತೆಲ್ಲ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಮದುವೆ ಆದಮೇಲೆ ರಿಸೆಪ್ಷನ್ ಅಂತ ಮಾಡಿದ್ರಾಯ್ತು ಅಂತ ಹೇಳಿ ಹಿಂದಿನ ದಿನ ಇಷ್ಟು ಶಾಸ್ತ್ರನ ಮನೆಯವರೆಲ್ಲ ಸೇರ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದಿದ್ದಂಥದ್ದು. ನಾನು ಹಾಗೆ ನಮ್ಮ ಮದುಮಗಳಿಗೆ ಹಾಗೆ ಕೂತ್ಕೊಂಡು ಸೈಡ್ ಪೋಸ್ ಕೊಡೋ ಒಂದು ಫೋಟೋ ತೊಗೊಳ್ತೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದೆ. ಸ್ವಲ್ಪ ಲೇಟೇ ಆಗಿತ್ತು, ಯಾಕಂದರೆ ನಮ್ಮಲ್ಲಿ ಈ ಒಂದು ಚೌಟ್ರಿಗೆ ಬರೋಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮಾಲೆ ಅಂತ ಹೇಳಿ ಹಾಕಿಸ್ಕೊಂಬರ್ಬೇಕು. ಅದೆಲ್ಲ ಹಾಕ್ಸ್ಕೊಂಡ್ ಬಂದಮೇಲೆ ಶಾಸ್ತ್ರ ಶುರುವಾಗುವಂಥದ್ದು. ಹಾಗಾಗಿ ಸ್ವಲ್ಪ ತಡವಾಗಿ ಎಲ್ಲ ಶುರುವಾಯಿತು.